ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸ್ವಾತಂತ್ರ್ಯೋತ್ಸವದ ಹೊತ್ತಲ್ಲಿ ಪಿ ಒ ಕೆಯಿಂದ ಬಿಗ್ ನ್ಯೂಸ್ ಬರ್ತಿದೆ. ಪಿ ಒ ಕೆಯಲ್ಲಿ ಬಹುದೊಡ್ಡ ಬೆಳವಣಿಗೆ ಆಗ್ತಿದೆ. ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ಭಾರತ ಏನ್ ಮಾಡಿದೆ? ನೂರೈವತ್ತು ಸೈನಿಕರು ಫಿನಿಶ. ಅಲ್ಲಿಂದಲೇ ಹೊರಬಿದ್ದ ಸೀಕ್ರೆಟ್ ಏನದು? ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ ಭಾರತ ಸರ್ಕಾರ ಇತ್ತೀಚಿನ ಕೆಲವು ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಆಪರೇಷನ್ ಸಿಂಧೂರ ಬಳಿಕ ಪಿ ಒ ಕೆ ನಮ್ಮದಾಗಲಿದೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿರೋದು. ಅದರಲ್ಲೂ ಕೈ ಕಮಲ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ನೀವು ಪಿ ಒ ಕೆ ಕೈ ತಪ್ಪುವಂತೆ ಮಾಡಿದ್ರಿ, ನಾವು ಅದನ್ನು ವಾಪಸ್ ತಗೊಳ್ತೀವಿ ಅಂತ ಕಾಂಗ್ರೆಸ್ಗೆ, ಅಂದರೆ ಪ್ರತಿಪಕ್ಷಗಳಿಗೆ ಬಿಜೆಪಿ ಸರ್ಕಾರ ಸವಾಲ್ ಹಾಕಿರೋದು, ಓಪನ್ ಓಪನ್ ಚಾಲೆಂಜ್ ಹಾಕಿರೋದನ್ನು ನೋಡಿದ್ದೀವಿ. ಮತ್ತು ನರೇಂದ್ರ Modi ಅವರು ಬಹಳಷ್ಟು ಭಾಷಣಗಳಲ್ಲಿ ಇನ್ನು ಪಾಕಿಸ್ತಾನದ ಜೊತೆ ನಮಗೇನೇ ಮಾತುಕತೆ ಇದ್ರು ಬರೀ ಪಿ ಒ ಕೆ ವಿಚಾರದಲ್ಲಷ್ಟೇ ಅನ್ನುವಂಥ ಸ್ಟೇಟ್ಮೆಂಟ್ ಕೂಡ ಗಮನಿಸಿದ್ದೀವಿ. ಇದರ ನಡುವೆ ಪಿ ಒ ಕೆಯಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ ನೋಡಿ. ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿ ಒ ಕೆ ಪ್ರಮುಖ ನಗರ ರಾವಲ್ಕೋಟಲ್ಲಿ ಬಹುದೊಡ್ಡ ಸ್ವರೂಪದಲ್ಲಿ ಹೋರಾಟ ಆಗಿದೆ ಸ್ವಾತಂತ್ರ್ಯಕ್ಕಾಗಿ ಆಗ್ರಹಿಸಿ. ಇಲ್ಲಿ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿಯೇ ಅಲ್ಲಿ ಸ್ವಾತಂತ್ರ್ಯ ಬೇಕೇ ಬೇಕು ಅಂತ ಮುಗಿಬಿದ್ದಿದ್ದಾರೆ. ನಮ್ಮ ಜೀವ ಕೊಡೋಕು ರೆಡಿ ಅನ್ನೋ ಮಟ್ಟಿಗೆ ಹೋರಾಟಗಳು ಬೇಕಾದಷ್ಟಾಗಿವೆ. ನಮ್ಮನ್ನು ಭಾರತಕ್ಕೆ ಸೇರಿಸ್ಬಿಡಿ, ನಮ್ಮನ್ನು ಬಿಟ್ಟುಬಿಡಿ, ಓಪನ್ ಮಾಡಿ ಕಾರ್ಗಿಲ್ ದಾರಿಯನ್ನ ಅನ್ನೋ ತನಕ ಆಕ್ರೋಶ ಕಟ್ಟೆ ಹೊಡಿ ಹೊಡೆದಿರೋದೆಲ್ಲ ನೋಡಿದ್ದೀವಿ. ನರೇಂದ್ರ Modi ಅವರೇ ಸಹಾಯ ಮಾಡಿ ಅಂತ ಓಪನ್ ಆಗಿ ಕೇಳ್ಕೊಂಡಿದ್ದು ನೋಡಿದ್ದೀವಿ. ಈಗ ನೋಡಿ, ಸ್ವಾತಂತ್ರ್ಯೋತ್ಸವದ ಹೊತ್ತಲ್ಲಿ ಬೀದಿಗಿಳಿದು ಜೋರು ಪ್ರತಿಭಟನೆ ನಡೆಸಿದ್ದಾರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ. ಕೊನೆಗೆ ಅಶ್ರುವಾಯು ಸಿಡಿಸಿ, ಲಾಠಿ ಚಾರ್ಜ್ ಮಾಡಿ ಬಂಧಿಸಿ ಎಷ್ಟೋ ಜನರ ಜೀವ ಹಾನಿಯಾಗಿದೆ. ನಿನ್ನೆ ಪ್ರೊಟೆಸ್ಟಲ್ಲಿ ಬಹಳಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ. ಸೊ ಜೀವ ಬಿಡೋಕು ರೆಡಿ ಅನ್ನೋ ತನಕ ಈಗ ಪಿ ಒ ಕೆಯಲ್ಲಿ ಪ್ರೊಟೆಸ್ಟ್ ಶುರುವಾಗಿರೋದು ಗಮನ ಸೆಳ್ತಿರೋ ಬೆಳವಣಿಗೆ. ಪಾಕಿಸ್ತಾನದಿಂದ ನಾವು ಮುಕ್ತವಾಗಲೇಬೇಕು, ಸ್ವಾತಂತ್ರ್ಯ ಬೇಕೇ ಬೇಕು ಅಂತ ಆಗ್ರಹಿಸಿ ಮಕ್ಕಳು, ಮಹಿಳೆಯರು, ಹಿರಿಯರು ಸೇರಿದಂತೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಧ್ವಜಗಳನ್ನು ಬೀಸ್ತಾ ಪ್ರತಿಭಟನೆ ಮಾಡಿದ್ದಾರೆ. ಶಾಂತಿಯುತ ರೀತಿಯಲ್ಲೇ ಪ್ರತಿಭಟನೆ ಮಾಡೋದಕ್ಕೆ ಅಂತ ಅವ್ರು ಇಳಿದಿರ್ತಾರೆ, ಆಮೇಲೆ ಅದು ವಿಕೋಪಕ್ಕೆ ಹೋಗುತ್ತೆ. ಬಹಳಷ್ಟು ಮಂದಿಗೆ ಗಾಯಗಳಾಗಿವೆ, ಜೀವಕ್ಕೆ ಆಪತ್ತು ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಅಷ್ಟು ಜೋರು ಪ್ರತಿಭಟನೆ ಆಗ್ತಾ ಇದೆ. ಅಂದರೆ ಪಿ ಒ ಕೆಯಲ್ಲಿ ಬಲೂಚಿಸ್ತಾನದಲ್ಲಿ ಒಂದು ಕಡೆ ಪ್ರೊಟೆಸ್ಟು ಸಾಗ್ತಾನೆ ಇದೆ. ಬಲೂಚಿಗಳ ಅಟ್ಯಾಕು ಪಾಕಿಸ್ತಾನ ಆರ್ಮಿ ಮೇಲೆ ಕೇ ಕಂಡು ಕೇಳರಿದ ರೀತಿಯಲ್ಲಿ ನಡೀತಾ ಇದೆ. ನಿನ್ನೆ ಇಂಡಿಪೆಂಡೆನ್ಸ್ ಡೇ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ರೆ, ಇದೇ ಹೊತ್ತಲ್ಲಿ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಬೇಕೇ ಬೇಕು ಅನ್ನೋ ಹೋರಾಟ ಮುಂದುವರೆದಿದೆ. ಮತ್ತೊಂದು ಕಡೆ ಪಿ ಒ ಕೆಯಲ್ಲಿ ಸಿಕ್ಕಾಪಟ್ಟೆ ಜೋರಾಗಿರೋದು. ವಿಶೇಷವಾಗಿ Pakistan army chief general Asim Munir ವಿರುದ್ಧ ಪಿ ಒ ಕೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಅಲ್ಲಿ ಎಲ್ಲ ಟೌನು, ಹಳ್ಳಿಗಳು, ಎಲ್ಲ ಜನ, ಎಲ್ಲೋ ಒಂದು ಭಾಗದಲ್ಲಿ ನಡೆಯೋದು ಬೇರೆ, ಹಳ್ಳಿ ನಗರ ಸೇರಿ ಎಲ್ಲ ಜನರೆಲ್ಲ ಮನೆ ಬಿಟ್ಟು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ದಾರೆ ಅಲ್ಲಿನ ಸೇನೆಯ ವಿರುದ್ಧ, ಹಾಗೆ ದೌರ್ಜನ್ಯ ಅಟ್ಟಹಾಸದ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದಾರೆ. ಮಿಲಿಟರಿ ಡಾಮಿನೆನ್ಸ್ ಇನ್ನು ಮುಂದೆ ಬೇಡ, ನಮಗೆ ಸ್ವಾತಂತ್ರ್ಯ ಬೇಕು ಅನ್ನುವಂಥ ಘೋಷವಾಕ್ಯ ಅಲ್ಲಿ ಪ್ರತಿಧ್ವನಿಸಿದೆ. ಪಾಕಿಸ್ತಾನ ಸರ್ಕಾರದ ಬುಡವನ್ನು ಶೇಕ್ ಮಾಡೋ ಮಟ್ಟಿಗೆ ಈಗ ಪಿ ಒ ಕೆಯಲ್ಲಿ ಜೋರಾಗಿದೆ ಬೆಳವಣಿಗೆ. ಇದು ಒಂದು ಕಡೆ. ಭಾರತ ಪಿ ಒ ಕೆ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಿರೋ ಹೊತ್ತಲ್ಲಿ ಅಲ್ಲಾಗ್ತಿರುವ ಬೆಳವಣಿಗೆ ಒಂದು ಕಡೆ ಆದರೆ, ಪಾಕಿಸ್ತಾನದಲ್ಲಿ ಬಹಳ ದೊಡ್ಡ ಹಾನಿ ಭಾರತ ಮಾಡಿರೋದಕ್ಕೆ ಇದು ಸಾಕ್ಷಿಯ. ಆಪರೇಷನ್ ಸಿಂಧೂರ್ ಆಯಿತು, ಅವರ ಏರ್ ಬೇಸ್ಗಳು ಎಲ್ಲ ಧ್ವಂಸ ಆಗಿರೋದಕ್ಕೆ ಅವರೇ ಒಪ್ಕೊಂಡಿದ್ದಾರೆ. ಅಲ್ಲಿನ ಪ್ರಧಾನಿಯಿಂದ ಹಿಡಿದು ಪ್ರಮುಖರೆಲ್ಲರೂ ಒಪ್ಕೊಂಡಿದ್ದಾರೆ. ಏನೇನು ನಾವು ಕಳ್ಕೊಂಡಿದ್ದೀವಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಬ್ರಹ್ಮೋಸ್ ಬಂದು ನಮ್ಗೇನು ಮಾಡ್ತು, ಅಲ್ಲಿ ತನಕ ವಿಡಿಯೋಗಳು ವೈರಲ್ ಆಗಿವೆ, ಎಲ್ಲ ಅವರೇ ಹೇಳ್ಕೊಂಡಿದ್ದು, ನಾವು ಹೇಳೋದು ಬಿಡಿ. ಅದರ ನಡುವೆ ಈಗ ನೋಡಿ, ಭಾರತ ನಡೆಸಿದ ಆಪರೇಷನ್ ಸಿಂಧೂರದಲ್ಲಿ ಬರೋಬ್ಬರಿ ನೂರೈವತ್ತೈದು ಪಾಕ್ ಸೈನಿಕರು ಫಿನಿಶ್ ಆಗಿದ್ದಾರೆ ಅನ್ನೋ ಸುದ್ದಿ ಬರ್ತಿದೆ. ಅದು ಹೆಂಗೆ ಈ ಸುದ್ದಿ ಇದ್ದಕ್ಕಿದ್ದಂತೆ ಬಂತು ಅಂತ ಕೇಳಿದ್ರೆ, ನಿನ್ನೆ ಪಾಕ್ ಸ್ವಾತಂತ್ರ್ಯೋತ್ಸವದಲ್ಲಿ, ಇಲ್ಲಿ ಹೆಂಗೋ ಅಲ್ಲೇ ಅಲ್ಲೂ ಕೂಡ ಇರುತ್ತಲ್ಲ, ಸ್ವಾತಂತ್ರ್ಯೋತ್ಸವದಲ್ಲಿ ನೂರೈವತ್ತೈದು ಪಾಕ್ ಸೈನಿಕರಿಗೆ ಮರಣೋತ್ತರ ಪ್ರಶಸ್ತಿ ಕೊಡಲಾಗಿದೆ. ಅಂದರೆ ನಾವು ಹೇಗೆ ಈ ಯಾವುದೇ ಒಂದು ಹುತಾತ್ಮರನ್ನ ಸ್ಮರಿಸ್ತೀವಲ್ವ, ನಮ್ಮ ಸೈನಿಕರನ್ನ, ಅದೇ ರೀತಿ ಪಾಕಿಸ್ತಾನ ಈ ಪಹಲ್ಗಾಮ್ ದಾಳಿಯ ಬಳಿಕ ಆಪರೇಷನ್ ಸಿಂಧೂರಾಗಿ ಸಂಬಂಧಪಟ್ಟಂತೆ ಅಲ್ಲಿ ಕೆಲವೊಂದೆಲ್ಲ ಮಾತುಗಳು ಬಂದಿವೆ ಅನ್ನೋದು ಗೊತ್ತಾಗ್ತಿದ್ದು. ಈ ಹೋರಾಟದಲ್ಲಿ ಮಡಿದವರಿಗೆ ಅಂತ ಮರಣೋತ್ತರ ಪ್ರಶಸ್ತಿಗಳನ್ನು ಕೊಟ್ಟಿದೆ. ಎಷ್ಟು ಜನಕ್ಕೆ? ನೂರೈವತ್ತೈದು ಜನಕ್ಕೆ. ಸೊ ನೂರೈವತ್ತು ಉಗ್ರರು ಫಿನಿಶ್ ಆಗಿರೋದು ಗೊತ್ತಿತ್ತು, ನಲವತ್ತೈವತ್ತು ಜನ ಸೈನಿಕರಂತೂ ಹೋಗಿದ್ದಾರೆ ಅನ್ನೋದು ಗೊತ್ತಿತ್ತು. ಪಾಕಿಸ್ತಾನ ಎಲ್ಲ ಮುಚ್ಚಿಡ್ತಾ ಇದೆ. ನಾವು ಅಲ್ಲಿ ಬ್ಲಾಸ್ಟ್ ಮಾಡಿದ್ದು ಆ ಸಂಖ್ಯೆಗಳು, ಏರ್ ಬೇಸೇ ಛಿದ್ರ ಛಿದ್ರವಾಗಿರೋ ದೃಶ್ಯಗಳೇ ವೈರಲ್ ಆಗಿವೆ ಅಲ್ಲ. ಪಾಕಿಸ್ತಾನ ಎಲ್ಲ ಮುಚ್ಚಿಟ್ಕೊಂಡಿತ್ತು. ಆದ್ರೆ ಕೊನೆಗೆ ಮುನೀರ್ ಹೋಗಿ ಆಸ್ಪತ್ರೆಗಳಲ್ಲಿ ಅರ್ಧ ಜೀವದಲ್ಲಿರೋರ್ನ ಮಾತಾಡಿಸುವಂಥ ದೃಶ್ಯಗಳೆಲ್ಲ ವೈರಲ್ ಆಗಿದ್ವಲ್ಲ. ಈಗ ನೋಡಿ, ನೂರೈವತ್ತೈದು ಜನಕ್ಕೆ ಮರಣೋತ್ತರ ಪ್ರಶಸ್ತಿ ಈಗ ಫ್ರೆಶ್ ಆಗಿ ನಡೆದಿರುವಂಥ ದಾಳಿಗೆ ಸಂಬಂಧಪಟ್ಟಂತೆ ಕೊಡಲಾಗಿದೆ ಅನ್ನೋ ಇನ್ಫಾರ್ಮೇಶನ್ ಬರ್ತಿದ್ದು. ಡ್ಯಾಮೇಜು ಅಷ್ಟಿಷ್ಟಾಗಿಲ್ಲ ಪಾಕಿಸ್ತಾನಕ್ಕೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಿದೆ ಈ ಬೆಳವಣಿಗೆ. ನೋಡಿ, ಅಲ್ಲಿ ಅಣುಸ್ಥಾವರವನ್ನ ಹಿಟ್ ಮಾಡಿದ್ದಕ್ಕೆ ಸ್ಯಾಟಲೈಟ್ ಇಮೇಜ್ ರಿಲೀಸ್ ಆಯಿತು. ಅಣು ಶಸ್ತ್ರಾಸ್ತ್ರಗಳನ್ನು ರಕ್ಷಿಸಿಟ್ಕೊಂಡ ಗೌಪ್ಯ ಜಾಗಕ್ಕೆ ಭಾರತ ಹೋಗಿ ಹಿಟ್ ಮಾಡಿ ಬಂದಿದೆ. ಯಾವುದೇ ಧ್ವಂಸ ವಿಧ್ವಂಸ ಮಾಡೋ ಉದ್ದೇಶದಿಂದಲ್ಲ, ನಮಗೆ ನಿಮ್ಮೆಲ್ಲ ಸೀಕ್ರೆಟ್ಸ್ ಗೊತ್ತು ಅನ್ನೋದನ್ನ ಹೇಳಿ ಬರೋದಕ್ಕೆ, ಮುಂದೇನಾದರೂ ಬರೆದ್ರೆ ನಾವೇನು ಮಾಡಬಹುದು ಅನ್ನೋದನ್ನು ತೋರಿಸ್ ಬರೋದಕ್ಕೆ ಅದು ಸ್ಯಾಟಲೈಟ್ ಇಮೇಜ್ ಕೂಡ ರಿಲೀಸ್ ಆಯ್ತಲ್ವ ಇತ್ತೀಚೆಗಷ್ಟೇ. ಈಗ ನೋಡಿ, ನೂರೈವತ್ತೈದು ಸೈನಿಕರು ಫಿನಿಶ್ ಆಗಿದ್ದಾರೆ ಅನ್ನೋ ಸೀಕ್ರೆಟ್ಸ್ ಸೀಕ್ರೆಟ್ ಕೂಡ ಈಗ ಓಪನ್ ಆದಂಗೆ ಕಾಣಿಸ್ತಿದೆ. ಪಾಕಿಸ್ತಾನ ಬಟ್ಟೆ ಹರಿದು ಹೋಗಿದ್ರೂ ಕೂಡ Trump ಮಾತಿಗೆ ಈಗ ಮತ್ತೆ ಕುಣಿದು ಭಾರತವನ್ನು ಎದುರು ಹಾಕ್ಕೊಳ್ತಿದೆ. ಅದರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಪಾಕಿಸ್ತಾನದ ಸ್ವಾತಂತ್ರ್ಯೋತ್ಸವಕ್ಕೆ ಅಮೆರಿಕ ವಿಶ್ ಮಾಡಿದೆ. ಭಾರತದ ವಿರುದ್ಧ ಪಾಕಿಸ್ತಾನ ಎತ್ತು ಕಟ್ಟೋದಕ್ಕೆ ಈಗ ಎಲ್ಲ ಬಗೆಯಲ್ಲಿ ರೆಡಿ ಆಗ್ತಿರೋ ಟ್ರಂಪ್ ಮತ್ತೆ ಮೈ ಪರ್ಚ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಈಗ ನಮ್ಮ ಡ್ಯಾಮನ್ನು ಮಿಸೈಲ್ಗಳನ್ನು ಹಾಕಿ ಉಡೀಸ್ ಮಾಡ್ತೀವಿ ಅಂತ munir ಮೊನ್ನೆ ಎಚ್ಚರಿಕೆ ಕೊಟ್ಟಿರೋದು, ಕಂಠನಾಳ ಅಂತ ಮತ್ತೆ ಕಾಶ್ಮೀರದ ಬಗ್ಗೆ ಭಾಷಣ ಶುರು ಮಾಡಿರೋದು, ಉಗ್ರರಿಗೆ ಹಿಂದೆ ಸೇನೆ ನಿಂತುಕೊಂಡು ಮೊನ್ನೆ ಉರಿ ಸೆಕ್ಟರಲ್ಲಿ ಒಳನುಸುಳುವಂತೆ ಮಾಡ್ತು. ಆಪರೇಷನ್ ಸಿಂಧೂರ ಬಳಿಕದ ಮತ್ತೊಂದು ಅಟ್ಯಾಕ್ ಅದು ದೊಡ್ಡ ಪ್ರಮಾಣದಲ್ಲಿ ಪ್ಲಾನ್ ಆಗಿತ್ತು, ಬಟ್ ಅದನ್ನು ವಿಫಲಗೊಳಿಸ್ತು ಭಾರತದ ಬಿ ಎಸ್ ಎಫ್. ಆದರೆ ಉಗ್ರರ ಹಿಂದೆನೆ ಗುಂಡಿನ ಚಕಮಕಿ ನಡೆಸೋದಿಕ್ಕೆ ಅಂತ ಸೇನೆನೂ ತಯಾರಾಗಿ ಬಂದಿತ್ತಲ್ಲ, ಅದು ಬಹಳ ಆಘಾತಕಾರಿ ಭಾರತಕ್ಕೆ. ಯಾಕಂದ್ರೆ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ, ಒಂದೇ ಒಂದು ಸಣ್ಣ ಆ್ಯಕ್ಷನ್ ಅನ್ನು ಕೂಡ ಆ್ಯಕ್ಷನ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ, ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಡ್ತೀವಿ ಅಂತ ಭಾರತ ಶಪಥ ಮಾಡಿತ್ತು ಪಾಸ್ ಮಾಡುವ ಮುನ್ನ, ಕದನ ವಿರಾಮದ ಮುನ್ನ. ಸೊ ಎನಿ ಟೈಮ್ ಭಾರತ ಪಾಕಿಸ್ತಾನ ನಡುವೆ ಏನು ಬೇಕಾದರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಉದ್ಭವಿಸಿದೆ. ನೌಕಾದಳಕ್ಕೆ Modi ಮೆಸೇಜ್ ಕೂಡ ಕೊಟ್ಟಿದ್ದಾರೆ, ನೆಕ್ಸ್ಟ್ ನಿಮ್ಮದೇ ಅವಕಾಶ, ಆಗ ಸಿಕ್ಕಿರಲಿಲ್ಲ ಈಗ ಸಿಗತ್ತೆ ಅನ್ನೋ ರೀತಿಯಲ್ಲಿ ಮಾರ್ಮಿಕವಾದ ಸಂದೇಶ ಕೂಡ ಬಂದಿತ್ತು. ಈಗ ಗಮನ ಸೆಳೀತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.